ಯಾಕೆ ಪ್ರೀತಿ, ಏನಿದೆಯಲ್ಲ?
ಅಯ್ಯೋ ಅಯ್ಯೋ, ಇನ್ನು ಏನಿದು ಅಂತ ಕೇಳ್ತೀರಲ್ರಿ? ನನ್ನ ಬಂಗಾರದಂತ ಮಗನನ್ನ ತಿರುಕನಂತೆ ಹೊರಗೆ ಕೂರಿಸಿ ಊಟ ಮಾಡಿಸ್ತಿದ್ದಾಳೆ. ಹೇಗೇಕೆ ಮಾಡಿದೆ ಅಂತ ಕೇಳಿದ್ರೆ ನನ್ನನ್ನೇ ಹೊಡ್ಲಿಕ್ಕೆ ಬರ್ತಾಳೆ. ಅಕ್ಕ ನೋಡ್ರಿ ನೋಡ್ರಿ, ಮತ್ತೆ ಹೇಗೆ ರೇಗಿ ಬರ್ತಾಳೆ. ಇವನಮ್ಮ ಸತ್ರ ಏನಾಯ್ತು? ನಾವಿಲ್ವೇ ಇವನ ಉಪಚಾರಕ್ಕೆ?
ಇರಲಿ ಬಿಡಿ ಪ್ರೀತಿ, ಏನೋ ಸಣ್ಣವಳು, ತಿಳಿಯದೆ ಒಂದು ತಪ್ಪು ಮಾಡಿದ್ದಾಳೆ, ಅದನ್ನೇ ದೊಡ್ಡದಾಗಿ ಮಾಡುವುದೇ? ಹಲೋ ರವಿಕುಮಾರ, ಈ ನಿಮ್ಮ ಚಿಕ್ಕಮ್ಮನ ಜೊತೆ ಒಳಗೆ ನಡೆಯಪ್ಪ. ಅಮ್ಮ ಜ್ಯೋತಿ, ಈ ಮಗುವನ್ನು ಕರೆದುಕೊಂಡು ಒಳಗೆ ನಡೆಯಮ್ಮ.
ಆಗ್ಲಿ ಮಾವ.
ಏನ್ರಿ ಇದು ಅಸಭ್ಯತನ? ನನಗೆ ಒಂದು ಮಕ್ಕಳಿಲ್ಲವೆಂದು ಸುಳ್ಳುತನ ಹೇಳಿ, ನೀನೇ ಈ ಮನೆಗೆ ಸರ್ವಾಧಿಕಾರಿ ಎಂದು ಹೇಳಿ ಇಷ್ಟೊಂದು ಹೊಲಸು ತುಂಬಿರುವಿರಾ ಈ ಮನೆಯಲ್ಲಿ?
ನೋಡು ಪ್ರೀತಿ, ಅದು ಎಲ್ಲ ನಿನಗೆ ತಿಳಿಯದ ವಿಚಾರ. ನನ್ನ ಗೆಳೆಯನಾದ ಶರತನು ನನ್ನೆದುರಿಗೆ ನಿನಗೆ ಎಲ್ಲ ವಿಷಯವನ್ನು ಹೇಳಿದವೇ. ಯಾಕೆ ನಿನಗೆ ಅದರ ಚಿಂತೆ? ನಾನು ಸರ್ವಾಧಿಕಾರಿಯಾದರೆ ನೀನು ಸರ್ವಾಧಿಕಾರಿ ಹೆಂಡತಿ ಅಲ್ಲವೇನೆ ನನ್ನ ಚಿನ್ನ?
ಇದು ಒಂದು ಜಾಣತನವೇ?
ಅದು ಎಲ್ಲ ನಾ ರಾಜಕೀಯ ರಂಗ ಸೇರಿದ ಮೇಲೆ ಎಲ್ಲ ವಿಷಯವನ್ನು ವಿಸ್ತಾರವಾಗಿ ಹೇಳ್ತೇನೆ ಚಿನ್ನ. ಮೊದಲು ಬೇಸತ್ತ ಬಂದ ಈ ಕಲ್ಲಾದ ವ್ರತಕ್ಕೆ ನುಡಿಸು ನನ್ನ ಪ್ರೇಮವರಾಗವನ್ನು. ಹಾ ಚಿನ್ನ, ಒಂದು ನೆನಪಾಯಿತು ತಡಿ. ಬಿಜ್ಜರಿಗೆಯಲ್ಲಿ ಮಲ್ಲಿಕಾರ್ಜುನ ಜಾತ್ರೆ ಅತಿ ವಿಜೃಂಭಣೆಯಿಂದ ಸಾಗಿದೆ. ಆ ದೇವರಲ್ಲಿ ದರ್ಶನವನ್ನು ತೆಗೆದುಕೊಂಡು ಪ್ರಸಾದವನ್ನು ಸ್ವೀಕರಿಸನು. ಅಂದ ಹಾಗೆ ಆ ಜಾತ್ರೆಯನ್ನು ವಿಜೃಂಭಣೆ ಮಾಡು ಚಿನ್ನ. ಈ ತೆಗೆದುಕೋ ಅಲ್ಪ ಕಾಣಿಕೆಯನ್ನು.
ಅಯ್ಯೋ ಅಯ್ಯೋ ನನ್ನ ರನ್ನ, ದೊರೆಗಳ ಮಾತು ಎಂದಾದ್ರೂ ಮೀರೋದುಂಟೆ?
ನಲ್ಲಲವೇ ಬಾರೆ ನನ್ನ ಚಲುವೆ, ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದನಿ, ನನ್ನ ಉಸಿರಿಗೆ ಉಸಿರಾದನಿ, ನೀನೀಗೋ ನೀನೀಗೋ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಹೇ ಲಾ ಲಾ ಲಾ, ಹೇ ಲಾ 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 ಲಾ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ. ಏ.